ನಮಸ್ಕಾರ ಫ್ರೆಂಡ್ಸ್, ನೀವು ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡ್ತಾ ಇರಬೇಕಾದ್ರೆ ಈ ತರಹದ ವಿಡಿಯೋಗಳನ್ನ ಖಂಡಿತ ನೋಡಿರ್ತೀರ. ಯಾರೋ ಒಬ್ಬ ಕಾಡಿನ ಮಧ್ಯೆ ಕೂತು ಒಂದು ಸಣ್ಣ ಚಮಚ ಅಥವಾ ಒಂದು ಕೋಲಿನಿಂದ ದೊಡ್ಡ ಈಜುಕೊಳ ಅಥವಾ ಮನೆ ಕಟ್ತಾ ಇರ್ತಾರೆ. ನಮಗೆಲ್ಲ ಒಂದು ಡೌಟ್ ಬಂದೇ ಬರುತ್ತೆ, ಇಷ್ಟೊಂದು ದೊಡ್ಡ ಜಗತ್ತಿನಲ್ಲಿ ಇಷ್ಟೊಂದು ಟೆಕ್ನಾಲಜಿ ಇರೋವಾಗ ಈ ಮನುಷ್ಯ ಯಾಕೆ ಚಮಚ ತಗೊಂಡು ಮಣ್ಣು ತೋಡ್ತಾ ಇದ್ದಾನೆ ಅಂತ. ಆದ್ರೆ ಆ ವಿಡಿಯೋಗೆ ಬರೋ ಮಿಲಿಯನ್ ಗಟ್ಲೆ ವ್ಯೂಸ್ ನೋಡಿದ್ರೆ ನಮಗೆ ಶಾಕ್ ಆಗುತ್ತೆ, ಯಾಕೆ ಜನ ಇದನ್ನ ಇಷ್ಟೊಂದು ನೋಡ್ತಾರೆ? ಇದರ ಹಿಂದೆ ಇರೋದು ಪ್ಯೂರ್ ಸೈನ್ಸ್. ನಮ್ಮ ಬ್ರೈನ್ಗೆ ಒಂದು ಕೆಲಸ ಕಂಪ್ಲೀಟ್ ಆಗೋದು ಅಂದ್ರೆ ತುಂಬಾ ಖುಷಿ ಕೊಡುತ್ತೆ. ಅದನ್ನ ಡೋಪಮೀನ್ ಹಿಟ್ ಅಂತಾರೆ. ಪ್ರತಿ ಬಾರಿ ಆ ಚಮಚ ಮಣ್ಣನ್ನ ಮೇಲೆ ಹಾಕಿದಾಗ್ಲೂ ನಮ್ಗೆ ಒಂದು ಸಣ್ಣ ಇಂಪ್ರೂವ್ಮೆಂಟ್ ಕಾಣಿಸ್ತೆ. ಈ ವಿಜುವಲ್ ಪ್ರೋಗ್ರೆಸ್ ಇದೆಯಲ್ಲ, ಅದು ನಮ್ಮ ಮೈಂಡನ್ನ ಶಾಂತಗೊಳಿಸುತ್ತೆ. ಇವತ್ತಿನ ಫಾಸ್ಟ್ ಲೈಫ್ನಲ್ಲಿ ನಮಗೆಲ್ಲ ರಿಸಲ್ಟ್ ತಕ್ಷಣ ಬೇಕು. ಆದ್ರೆ ಈ ಮಣ್ಣು ತೋಡೋ ವಿಡಿಯೋ ನಮ್ಗೆ ಪೇಷನ್ಸ್ ಅಥವಾ ತಾಳ್ಮೆಯ ಪಾಠ ಹೇಳಿಕೊಡುತ್ತೆ. ಒಂದು ಸಣ್ಣ ಚಮಚದಿಂದ ಬೆಟ್ಟನೂ ಕಡಿಬಹುದು, ಆದ್ರೆ ಅದಕ್ಕೆ ಬೇಕಿರೋದು ಕನ್ಸಿಸ್ಟೆನ್ಸಿ. ನಿಮ್ಮ ಲೈಫ್ನಲ್ಲೂ ಯಾವುದೋ ಒಂದು ದೊಡ್ಡ ಪ್ರಾಜೆಕ್ಟ್ ಇರಬಹುದು ಅಥವಾ ಒಂದು ಕನಸಿರಬಹುದು. ಅದನ್ನ ನೋಡಿ ಭಯ ಪಡಬೇಡಿ. ಆ ದೊಡ್ಡ ಗುಂಡಿ ತೋಡಕ್ಕೆ ಜೆಸಿಬಿನೇ ಬರಬೇಕು ಅಂತ ಇಲ್ಲ. ನಿಮ್ಮ ಹತ್ತಿರ ಇರೋ ಸಣ್ಣ ಚಮಚದಷ್ಟು ಎಫರ್ಟಿಂದ ಕೆಲಸ ಶುರು ಮಾಡಿ. ದಿನಾ ಮಾಡ್ತಾ ಇರಿ, ಒಂದು ದಿನ ದೊಡ್ಡ ರಿಸಲ್ಟ್ ಬಂದೇ ಬರುತ್ತೆ. ಇದನ್ನೇ ಜಪಾನ್ನಲ್ಲಿ ಕೈಸನ್ ಅಂತಾರೆ, ಅಂದ್ರೆ ಸಣ್ಣ ಬದಲಾವಣೆಯಿಂದ ದೊಡ್ಡ ಕ್ರಾಂತಿ. ಸೊ ಇವತ್ತಿನಿಂದ ನಿಮ್ಮ ಕೆಲಸನ ಕಮ್ಮಿ ಅಂದಾಜು ಹಾಕ್ಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold AI channel subscribe ಮಾಡಿ.